ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮಗೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವಂಥ ಒಂದು ಪವಿತ್ರವಾದ ದೇವಸ್ಥಾನ ಅಂತಲೇ ಹೇಳ್ಬೋದು, ಶಿವನ ದೇವಸ್ಥಾನ. ಅದು ಯಾವುದಪ್ಪ ಅಂದರೆ ಮುರುಡೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣ. ಈ ಒಂದು ದೇವಸ್ಥಾನ ಉತ್ತರ ಕನ್ನಡ ಜ ಜಿಲ್ಲೆ ಏನಿದೆ ಅಲ್ಲಿರುವಂತಹ ಒಂದು ಭಟ್ಕಳ ತಾಲೂಕಿನಲ್ಲಿ ಅತ್ಯಂತ ಎತ್ತರವಾದ ಶಿವನ ದೇವಸ್ಥಾನ ಅಂತಲೇ ಪ್ರಖ್ಯಾತ ಆಗಿದೆ. ಇದು ಧಾರ್ಮಿಕ ಪ್ರ ಸ್ಥಳ ಅಲ್ದಿರ ಒಂದು ಪ್ರ ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೂ ಹೇಳ್ಬೋದು. ಏನಂತಾರೆ ಅದು ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು. ಇಲ್ಲಿ ಶಿವನನ್ನು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಎತ್ತರವಾದ ಶಿವನ ವಿಗ್ರಹವನ್ನು ನಾವು ಇಲ್ಲಿ ಕಾಣ್ಬೋದು. ಇದಕ್ಕೆ ಒಂದು ಲಿಫ್ಟಿನ ಒಂದು ವ್ಯವಸ್ಥೆ ಕೂಡ ಈ ಒಂದು ದೇವಸ್ಥಾನದಲ್ಲಿ ಮಾಡಿರ್ತಾರೆ. ಪ್ರತಿಯೊಬ್ಬರು ಕೂಡ ಇಪ್ಪತ್ತು ರೂಪಾಯಿ ಏನೋ ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ ಟಿಕೆಟ್ ತಗೊಂಡು ಮೇಲ್ಗಡೆ ಲಿಫ್ಟಲ್ಲಿ ಕ ತಗೊಂಡೋಗಿ, ಅಂದರೆ ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿರುತ್ತೆ, ಫೋಟೋ ಎಲ್ಲ ತಗೋಬೋದು, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಹೋಗಿ ಟ್ರೈ ಮಾಡಿ, ದೇವಸ್ಥಾನ ಮಾತ್ರ ಸೂಪರಾಗಿರುತ್ತೆ. ಅದು ಬಿಟ್ಟು ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ದಂತಕಥೆ ಪ್ರಕಾರ ಈ ಲಂಕಾದಲ್ಲಿರುವಂತಹ ಒಬ್ಬ ರಾ ನಿಮಗೆ ಗೊತ್ತಿರೋ ಹಂಗೇನೆ ರಾವಣ ರಾಕ್ಷಸ ಏನಿದ್ದರು ಅವರು ಶಿವನನ್ನು ಇಲ್ಲಿ ಒಂದ್ಸಲ ನೋಡಿದ್ರಂತೆ. ನೋಡಿದಾಗ ಕಾಣಿಸ್ಕೊಂಡ್ರು ಶಿವ ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಶಿವನ ನೆನಪಿಗೋಸ್ಕರ. ನಿಮ್ಗೆ ಗೊತ್ತಲ್ವ, ರಾವಣಂಗೆ ಶಿವ ಅಂದರೆ ತುಂಬ ಇಷ್ಟ. ಶಿವನನ್ನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪೂಜಿಸಿ ಆರಾಧಿಸ್ತಿದ್ರು, ಪೂಜಿಸ್ತಿದ್ರು. ಸೊ ಹಾಗಾಗಿ ಶಿವನನ್ನು ಕಾಣಿಸ್ಕೊಂಡ್ರಲ್ಲ ಶಿವ ಇಲ್ಲಿ, ಅದಕ್ಕೋಸ್ಕರ ಈ ಒಂದು ದೇವಸ್ಥಾನನ ಅಲ್ಲಿ ಕಟ್ಟಿಸಿದ್ರು ಅಂತ ಹೇಳ್ಬಿಟ್ಟು ದಂತಕಥೆ ಸೃಷ್ಟಿಯಾಗಿರುತ್ತೆ. ಸೊ ಈ ಒಂದು ದೇವಸ್ಥಾನ ಶಿವನನ್ನ ಎತ್ತರದಲ್ಲಿ ಒಂದು ಪೂಜೆ ಮಾಡ್ತಾ ಮಾಡುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಇದನ್ನು ಎತ್ತರವಾಗಿರುವಂಥ ಶಿವನನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಇದು ಬಿಟ್ಟರೆ ಇನ್ನೆಲ್ಲೂ ಇಷ್ಟು ದೊಡ್ಡ ದೊಡ್ಡದಾದಂಥ ಒಂದು ಶಿವನ ವಿಗ್ರಹ ಆಗಿರ್ಬೋದು ಅಥವಾ ಎತ್ತರವಾಗಿರೋದ ಶಿವನ ವಿಗ್ರಹ ಆಗಿರ್ಬೋದು ನಾವು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಬಿಟ್ಟು ಇದ್ರ ಒಳಗಡೆ ಇನ್ನೂ ದೇವರುಗಳಿದೆ. ಮೋಕ್ಷ ದೇವರ ದತ್ತಾತ್ರೇಯ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಪ್ರತಿಯೊಂದು ದೇವರುಗಳು ಒಳಗಡೆ ನಮಗೆ ಚಿಕ್ಕ ಚಿಕ್ಕ ದೇವರುಗಳಲ್ಲಿ ನಾವು ನೋಡ್ಬೋದು. ಮತ್ತು ಈ ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿದೆ. ಚಿನ್ನದಲ್ಲಿ ಕಿರೀಟವನ್ನು ಕೂಡ ನಾವು ಇಲ್ಲಿ ಹಾಕಿದ್ರು ನಾವು ಹೋಗಿದಾಗ. ಅದು ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಸೊಗಸಾಗಿ ಏನೋ ಒಂಥರ ನೋಡಿದ್ರೆ ಸಮಾಧಾನ ಥರ ಫೀಲ್ ಆಗುತ್ತೆ ದೇವ್ರನ್ನ ದೇವಸ್ಥಾನಕ್ಕೆ ಬಂದಾಗ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಅಂದರೆ ಯಾವಾಗಲೂ ಕಟ್ತಾನೆ ಇರ್ತಾರೆ. ನಾನು ಹೋದಾಗಲೆಲ್ಲ ಇನ್ನೂ ಫಿನಿಶಿಂಗೇ ಮಾಡಿರಲ್ಲ ಅಲ್ಲಿ ದೇವಸ್ಥಾನನ, ಇನ್ನೂ ಕಟ್ತಾನೇ ಇದ್ದರು. ಅಂದರೆ ಏನಾದರೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ತಾನೆ ಇರ್ತಾರೆ ವರ್ಷ ವರ್ಷ. ಬಟ್ ಈ ಗೋಪುರನೂ ಅಷ್ಟೇ, ಶಿವನ ವಿಗ್ರಹ ಎಲ್ಲ ಅಷ್ಟೇ ಎಲ್ಲ ಹೈಟಾಗಿರೋದು ಇದರಲ್ಲಿ. ಗೋಪುರನೂ ಕೂಡ ತುಂಬ ಅಂದರೆ ತುಂಬಾ ಹೈಟಾಗಿರುತ್ತೆ. ಎಷ್ಟು ಹೈಟ್ ಇದೆ ಅಂತಂದರೆ ನಾವು ಕೆಳಗಡೆ ನಿಂತ್ಕೊಂಡ್ರೆ ಒಂದು ಇರುವೆ ಥರ ಕಾಣಿಸ್ತೀವಿ, ಅಷ್ಟು ಹೈಟಾಗಿರುತ್ತೆ. ಅಲ್ಲೆಲ್ಲ ಫೋಟೋ ತೆಗಿಯೋರು ಇರ್ತಾರೆ, ಅವ್ರ ಹತ್ರನೂ ಕೂಡ ನಾವು ಫೋಟೋ ತೆಗೆಸ್ಕೊಂಡು ಬಂದಿದ್ದೀವಿ. ಫ್ಯಾಮಿಲಿ ಫೋಟೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದು ತುಂಬ ಎತ್ತರವಾಗಿರುತ್ತೆ. ಮತ್ತು ಕೆಳಗಡೆ ಗ್ರೀನ್ ಲಾನ್ ಏನೋ ಹಾಕಿರ್ತಾರೆ. ಈಗ ನಾವು ಮನೆಗೆಲ್ಲ ಗ್ರೀನ್ ಮ್ಯಾಟ್ ಹಾಕಲ್ವ, ಆ ಥರ ಫುಲ್ಲು ದೇವಸ್ಥಾನದ ಮುಂದೆ ಫ್ರಂಟ್ ಯಾರ್ಡ್ ಏನಿದೆ ಅಂಗಳ, ಅದಕ್ಕೆಲ್ಲ ಫುಲ್ಲು ಗ್ರೀನ್ ಕಲರ್ದು ಒಂದು ಮ್ಯಾಟನ್ನು ಹಾಕಿರ್ತಾರೆ. ಅದು ಒಳ್ಳೆ ಗ್ರೀನ್ ಲಾನ್ ಥರನೇ ಕಾಣಿಸುತ್ತೆ. ಚೆನ್ನಾಗಿದೆ ತುಂಬ ದೇವಸ್ಥಾನ ಮಾತ್ರ. ಪ್ರಸಾದನೂ ಕೂಡ ಕೊಡ್ತಾರೆ, ಅದು ಚೆನ್ನಾಗಿರುತ್ತೆ. ನಾವು ಹೋಗಿದಾಗ ಅವಲಕ್ಕಿ ಏನೋ ಕೊಟ್ಟಿದ್ರು, ಚೆನ್ನಾಗಿತ್ತು, ತಿಂದ್ವಿ. ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ನಾವು ಅವತ್ತು ಎರಡೆರಡು ಸಲ ದೇವ್ರನ್ನ ನೋಡಿದ್ವಿ. ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಆಟ ಆಡೋಣ ಅಂತ ಹೇಳ್ಬಿಟ್ಟು ಬೀಚ್ ಹತ್ರ ಹೋದ್ವಿ. ಮುರುಡೇಶ್ವರ ಬೀಚ್ ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಬೀಚ್ ಹತ್ರ ಅಂತ ಅಂದರೆ ನಾವು ತುಂಬ ಆಳಕ್ಕೆ ಏನು ಹೋಗಿರಲಿಲ್ಲ, ಸುಮ್ಮನೆ ಫ್ರಂಟಲ್ಲಿ ನಿಂತ್ಕೊಂಡು ಕಪ್ಪೆ ಚಿಪ್ಪು ಅದೆಲ್ಲ ನೋಡಿಕೊಂಡು ನಿಂತಿದ್ವಿ. ಸುಮ್ಮನೆ ಅದೊಂಥರ ಸೌಂಡ್ ಬರುತ್ತಲ್ಲ ಬೀಚ್ದು, ಅಲೆ ಸೌಂಡು, ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಹಾಗೆ ನಿಂತಿದ್ದೆ ನಾನಂತೂ. ಆ ಕಡೆ ಈ ಕಡೆ ಓಡಾಡ್ಕೊಂಡು ಕಾಲೆಲ್ಲ ಅಲೆ ಬರ್ತಾಯಿತ್ತು, ಮತ್ತು ಬ್ರೀಸ್ ಹಿಂದೆ ಹೋಗ್ತಿತ್ತು ಹೋಗ್ತಿತ್ತು ಮುಂದೆ ಹೋಗ್ತಿತ್ತು, ಆ ಥರ ನೋಡ್ಕೊಂಡು ಕಾಲಿಗೆಲ್ಲ ಒರೆಸ್ಕೊಂಡು ಅಲ್ಲೇ ನಿಂತಿದ್ವಿ. ಅದಾದಮೇಲೆ ಒಂದು ಸಲ ಬೋಟಿಂಗ್ ಹೋದ್ವಿ. ಬೀಚ್ ಅಂದರೆ ನಿಮಗೆ ಗೊತ್ತಲ್ವಾ, ಎಲ್ಲ ಥರನೂ ಎಂಜಾಯ್ ಮಾಡ್ಬೋದು. ಜೊತೆಗೆ ನಾವು ಬೋಟಿಂಗ್ ಅಂದರೆ ನಂಗೆ ತುಂಬ ಇಷ್ಟ. ನಾನು ಎಲ್ಲೇ ಹೋದ್ರೂ ಬೋಟಿಂಗ್ ಅಂತೂ ಮಿಸ್ ಮಾಡ್ದಿರ ಹೋಗ್ತೀನಿ. ಅದಾದಮೇಲೆ ಏನೋ ಒಂಥರ ಬ್ರೀಸಿಂಗ್ ಬ್ರಿಡ್ಜ್ ಅಂತ ಏನೋ ಬಂತು, ಸ್ವಿಂಗ್ ಬ್ರಿಡ್ಜ್ ಅಂತ, ಅಂದರೆ ತೂಗು ಸೇತುವೆ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಹೋಗಿದ್ವಿ. ಅದಾದಮೇಲೆ ನಾವು ಬೀಚಲ್ಲಿ ಬೋಟಿಂಗ್ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಹೋದ್ವಿ. ಅದು ಸಖತ್ ಫೀಲ್ ಇತ್ತು, ಏನೋ ಒಂಥರ ಹ್ಯಾಪಿ. ಅಲ್ಲಿ ಮಧ್ಯದಲ್ಲಿ ಹೋಗ್ಬಿಡ್ತು ಬೋಟು, ಸಖತ್ ಫೀಲ್ ಆಯಿತು ನಮಗೆ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತಂದರೆ ಅದು ಇಷ್ಟು ಬೇಗ ಮುಗ್ದೋಯ್ತಾ ಬೋಟಿಂಗು ಅನಿಸುತ್ತೆ. ಒನ್ ಫಿಫ್ಟಿ ಏನೋ ತಗೋತಾರೆ ಅನಿಸುತ್ತೆ, ಬಟ್ ಸಕ್ಕತ್ತಾಗಿರುತ್ತೆ ಬೋಟಿಂಗೆಲ್ಲ, ಒಂಥರ ಏನೋ ಹ್ಯಾಪಿ ಅನಿಸುತ್ತೆ. ನಾನು ಯಾವಾಗ ಹೋದ್ರೂ ಬೋಟಿಂಗ್ ಅಂತೂ ಮಿಸ್ ಮಾಡೋದೇ ಇಲ್ಲ, ನೀವು ಮಿಸ್ ಮಾಡ್ದಿರಾ ಹೋಗಿ ಚೆನ್ನಾಗಿ ಇಲ್ಲಿ ಬೋಟಿಂಗ್ ಎಲ್ಲ ಮಾಡಿ ಎಂಜಾಯ್ ಮಾಡಿ. ಪ್ರತಿ ಒಂದು ಮೊಮೆಂಟನ್ನು ಲೈಫಲ್ಲಿ ಎಂಜಾಯ್ ಮಾಡಬೇಕು. ಸೊ ಅದಕ್ಕೆ ನಾನು ಅಷ್ಟೇ ಎಲ್ಲೇ ನೀರಿರೋ ಪ್ಲೇಸಲ್ಲಿ ಹೋದ್ರೂ ಸುಮ್ಮನೆ ಸೇಫ್ಟಿ ಇಟ್ಕೊಂಡು ಬೋಟಿಂಗ್ ಮಾಡೋದು ಚೆನ್ನಾಗಿರುತ್ತೆ. ಒಂಥರ ಸೇಫ್ಟಿ ಗಾರ್ಡ್ ಎಲ್ಲ ಕೊಟ್ಟಿರ್ತಾರೆ, ಜಾಕೆಟ್ ಎಲ್ಲ ಕೊಟ್ಟಿರ್ತಾರೆ, ಅದೆಲ್ಲ ಹಾಕ್ಕೊಂಡು ಬೋಟಿಂಗ್ ಮಾಡಿದ್ರೆ ನಮಗೂ ಸೇಫ್ಟಿ ಇರುತ್ತೆ. ಸೊ ಹಾಗಾಗಿ ನೀವು ಹೋಗಿ ಒಂದ್ಸಲ ಬೋಟಿಂಗಲ್ಲಿ ಆಟ ಆಡಿ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡಿ. ಬಟ್ ಏನೂ ಮುಟ್ಟಬೇಡಿ, ಸೇಫಾಗಿ ಕೂತ್ಕೊಳ್ಳಿ, ಸೇಫಾಗಿ ನೋಡಿಕೊಂಡು ವ್ಯೂ ಮಾಡಿ ಅಷ್ಟೇ. ಇಡೀ ನಮ್ಮದು ಮಧ್ಯದಲ್ಲಿ ಕೂತಿರ್ತೀವಿ, ಸುತ್ತ ನೀರು ಕಾಣಿಸ್ತಾ ಇರ್ತೇವೆ, ಕಾಣಿಸ್ತಾ ಇರ್ತದೆ, ನಾವು ಮಧ್ಯದಲ್ಲಿ ಇರ್ತೀವಿ, ಏನೋ ಒಂಥರ ಚೆನ್ನಾಗಿರುತ್ತೆ feel. Feel free, feel happy, feel good, like ಆ ಥರ ಏನೋ ಮನಸ್ಸಲ್ಲಿ ಖುಷಿ ಅನ್ನೋದಿರುತ್ತೆ. ಏನೇ ಕಷ್ಟಗಳಿದ್ರೂ ಈ ಥರ ಟ್ರಿಪ್ ಮಾಡ್ಕೊಂಡು ಓಡಾಡ್ಕೊಂಡಿದ್ರೆ ಲೈಫ್ ಎಂಜಾಯ್ಮೆಂಟಾಗಿ ಸಕ್ಕತ್ತಾಗಿರುತ್ತೆ. ಏನು ಕಷ್ಟಗಳು ಅನ್ಸೋದೇ ಇಲ್ಲ ನಮ್ಗೆ. ಎಷ್ಟೇ ಕಷ್ಟ ಇದ್ರೂ ಮರ್ತೋಗ್ಬಿಡುತ್ತೆ, ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಯಾವಾಗ್ಲೂ ಬೋಟಿಂಗ್ ಹೋಗ್ತಾ ಇರಬೇಕು ಅಲ್ವಾ? ಸೊ ಇಷ್ಟು ಹೇಳ್ತಾ ನನ್ನ ವೀಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೀವು ಕೂಡ ಹೋಗಿ ವಿಸಿಟ್ ಮಾಡಿ ಪ್ಲೇಸ್ಗೆ, ಚೆನ್ನಾಗಿದೆ, ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತೆ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.